ಏನಿದೆಯೋ ಫಸ್ಟು ಇವತ್ತೇ ಹೋಗ್ಬಿಟ್ಟು ಸರ್ವೆ ಕಟ್ಬಿಟ್ಟು ಸರ್ವೇರ್ನ ಕರ್ಕೊಂಡ್
ಹೌದು, ಈಗೀಗ Chikkaballapur ಸುತ್ತಮುತ್ತ ಜಮೀನುಗಳ ಬೆಲೆಗಳು ಗಗನಕ್ಕೇರ್ತಿವೆ. ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಪ್ರಭಾವಿಗಳು ಅಮಾಯಕರ ಜಮೀನುಗಳು, ಸರ್ಕಾರಿ ಜಮೀನುಗಳನ್ನು ಕಬ್ಜಾ ಮಾಡಲು ಮುಂದಾಗಿದ್ದಾರೆ. ಅದು ಕೇವಲ ನಗರ ಪ್ರದೇಶಗಳಲ್ಲಿ ಮಾತ್ರವಲ್ಲ, ಹಳ್ಳಿಗಳಲ್ಲೂ ನಡೆಯುತ್ತಿವೆ. ಇಂತಹದೇ ಆಸೆಗೆ ಬಿದ್ದ Chikkaballapur ತಾಲೂಕು ಪಟ್ರೇನಹಳ್ಳಿ ಪಂಚಾಯಿತಿ ಮುತಕದಹಳ್ಳಿ ಮಾಯ್ಕಾಳಪ್ಪ ಎಂಬುವವರು ಇದೇ ಗ್ರಾಮದ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಅವರಿಗೆ ಕೇವಲ ಹತ್ತು ಗುಂಟೆ ಜಮೀನು ಮಂಜೂರಾಗಿದೆ. ಇದನ್ನ ದುಸ್ಥಿತಿ ಆಗುವ ಮೊದಲೇ ತನ್ನ ಜಮೀನು ಎಲ್ಲಿದೆ ಎನ್ನುವುದನ್ನ ಕಂದಾಯ ಇಲಾಖೆ ಗುರುತಿಸಿಕೊಡುವ ಮೊದಲೇ ಊರ ರಾಜಕಾಲುವೆ ನೀರಿಗೆ ಅಡ್ಡವಾಗಿ ಕಟ್ಟಿದ್ದ ಚೆಕ್ ಡ್ಯಾಂ ಪಕ್ಕ ಚೌಡೇಗೌಡ ಎಂಬ ರೈತರ ಜಮೀನನ್ನ ಸೇರಿ ರಾತ್ರೋರಾತ್ರಿ ಜೆಸಿಬಿ ತಂದು ಮಟ್ಟ ಮಾಡಿಸಿಬಿಟ್ಟಿದ್ದಾರೆ.
ಏನಿದೆಯೋ ಫಸ್ಟು ಇವತ್ತೇ ಹೋಗ್ಬಿಟ್ಟು ಸರ್ವೆ ಕಟ್ಬಿಟ್ಟು ಸರ್ವೇರ್ನ ಕರ್ಕೊಂಬಂದ್ರೆ ಕಲ್ಲು ಹಾಕೋದು ಒಂದು. ಆಮೇಲೆ ನಿನ್ಗೆ ದಾರಿ ಬೇಕಾ ತಹಸೀಲ್ದಾರ್ ಕೊಟ್ಟು ನನಗೆ ದಾರಿ ಕೊಟ್ಬಿಡಿ ಸ್ವಾಮಿ, ಮಿಕ್ಕಿದ್ದು ಅವ್ರು ಏನೋ.
ಚೌಡೇಗೌಡ ಊರಲ್ಲಿ ಇಲ್ಲದ ಸಮಯ ನೋಡಿ ಜೆಸಿಬಿಯಲ್ಲಿ ಊರಿನ ರಸ್ತೆ, ರಾಜಕಾಲುವೆ ಎಲ್ಲವನ್ನ ನೆಲಸಮ ಮಾಡಿರುವ ಬಗ್ಗೆ ತಹಸೀಲ್ದಾರ್ಗೆ ದೂರು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿದ ತಹಸೀಲ್ದಾರ್ ರಶ್ಮಿ ಜೆಸಿಬಿಯಲ್ಲಿ ಅಕ್ರಮವಾಗಿ ಸಮ ಮಾಡಿಸಿದ ಮ್ಯಾಕಲಪ್ಪ ಹಾಗೂ ಅವರ ಮಗ ಮೂರ್ತಿಯವರನ್ನ ಹೇಳಿ ಕಳಿಸಿದರೂ ಸ್ಥಳಕ್ಕೆ ಬಾರದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಜಮೀನು ಗುರುತಿಸಿ ಕೊಡುವವರೆಗೂ ಯಾರೂ ಜಮೀನು ಉಳುವುದಾಗಲಿ ಜೆಸಿಬಿಯಿಂದ ತೆರವು ಮಾಡುವುದಾಗಲಿ ಮಾಡದಂತೆ ಎಚ್ಚರ ನೋಟಿಸ್ ಕೊಡುವಂತೆ ಗ್ರಾಮ ಲೆಕ್ಕಗರಿಗೆ ಸೂಚಿಸಿ ಬರೆದಿದ್ದಾರೆ. ಅವರು ಒಂದು ವೇಳೆ ಖರಾಬು ಜಮೀನನ್ನ ಐವತ್ಮೂರು ಅಥವಾ ಐವತ್ತೇಳರಲ್ಲಿ ಅರ್ಜಿ ಹಾಕಿದ್ರೂ ಇದು ಸಿಟಿ ಲಿಮಿಟ್ ಆರು ಕಿಲೋಮೀಟರ್ ವ್ಯಾಪ್ತಿಗೆ ಬರುವುದರಿಂದ ಆ ಅರ್ಜಿಯನ್ನ ವಜಾ ಮಾಡುವುದಾಗಿ ತಿಳಿಸಿ ಎಂದು ಗ್ರಾಮ ಲೆಕ್ಕಗೆ ಅಜಯ್ ತಿಳಿಸಿದ್ದಾರೆ.
ನಾನು ಚೌಡೇಗೌಡ. ಇದು ಕಾಲುವೆಗಳಿದ್ವು, ಇದು ಚೆಕ್ ಡ್ಯಾಮ್ಗಳಿದ್ವು. ಇದನ್ನೆಲ್ಲ ಇದು ಮಾಡಿ ಸಾರ್ವಜನಿಕರಿಗೆ ದಾರಿಗಳಿಗೆ ಅಡ್ಡ ಅಡಚಣೆ ಮಾಡವ್ರೆ, ದಾರಿಗಳು ಮುಚ್ಚ ಕಿತ್ತು ಮುಚ್ಚವ್ರೆ. ಅದರಿಂದ ನಮಗೆ ಜನಗಳಿಗೆ ಅನಾನುಕೂಲ ಆಗಿದೆ, ಜನಕ್ಕೆಲ್ಲ ಅನಾನುಕೂಲ ಆಗಿದೆ. ಈ ಕಾಲುವೆಗಳು ನೀರು ಹೋಗೋದಕ್ಕೆ ಸಮಸ್ಯೆ ಆಗುತ್ತೆ, ನಮ್ಮ ಪಕ್ಕದಲ್ಲಿರೋ ಜಮೀನುಗಳಿಗೆಲ್ಲ ತೊಂದರೆ ಆಗುತ್ತೆ, ಓಡಾಡೋದಕ್ಕೆ ತೊಂದರೆ ಆಗುತ್ತೆ. ತಹಸೀಲ್ದಾರರು ಇದೆಲ್ಲ ಇದು ಇದು ಮುತ್ಕೋಲು ಹಾಕ್ಕೊತೀವಿ ನಾವು, ಅವ್ರನ್ನ ಕರೆಸಿ ನೋಟಿಸ್ ಕೊಟ್ಟು ಅವ್ರನ್ನ ಕರೆಸಿ ನಾವು ಇದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೋಗಿದ್ದಾರೆ.
ಚೌಡೇಗೌಡ.
ಇದು ಕೇವಲ ಮುತುಕದಹಳ್ಳಿ ಸಮಸ್ಯೆ ಒಂದೇ ಅಲ್ಲ, ಎಲ್ಲ ಊರಲ್ಲೂ ಇದೇ ಥರಾನೇ ಸಮಸ್ಯೆಗಳು ಎದುರಾಗುತ್ತಿದ್ದು, ಇಂತಹ ಭೂಗಳರ ಮೇಲೆ ಕಂದಾಯ ಇಲಾಖೆ ಅಧಿಕಾರಿಗಳು ಒಂದು ಕಣ್ಣಿಟ್ಟು ಆಗಾಗ ಹಳ್ಳಿ ಕಾಡು ಮೇಡು ರೌಂಡ್ ಹಾಕುವ ಕೆಲಸ ಮಾಡಲಿ ಎಂಬುದೇ ನಮ್ಮ ಕಳಕಳಿ. K S Narayanaswamy, News T V, Chikkaballapur.